ಚಿಕ್ಕಮಗಳೂರು ಬಿಎಸ್ಪಿ ಜಿಲ್ಲಾ ಸಂಯೋಜಕರಾದ ಕೆಎಂ ಗೋಪಾಲ್ ರವರನ್ನು ಪಕ್ಷದಿಂದ ಅಮಾನತು ಮಾಡುವಂತೆ ಬಿಎಸ್ಪಿ ಜಿಲ್ಲಾಧ್ಯಕ್ಷರಾದ ಪರಮೇಶ್ವರ್ ಅವರು ತಿಳಿಸಿದರು.
ಜಿಲ್ಲಾ ಸಂಯೋಜಕರು ಮತ್ತು ಶೃಂಗೇರಿಯ ಭಾಗದ ಪ್ರಭಾವಿ ಮುಖಂಡರು, ಬಹುಜನ ಸಮಾಜ ಪಕ್ಷದ ಹಿರಿಯ ನಾಯಕರಾಗಿರ್ತಕ್ಕಂಥ ಶ್ರೀ ಕೆ.ಎಂ. ಗೋಪಾಲ್ರವರು ನಮ್ಮ ಪಕ್ಷದ ಜಿಲ್ಲಾ ಸಂಯೋಜಕರಾಗಿ ಹುದ್ದೆಯನ್ನು ನಿರ್ವಹಿಸ್ತಿದ್ದು, ಇತ್ತೀಚೆಗೆ ತಮಗೆಲ್ಲ ಗೊತ್ತಿರೋ ಹಾಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ತಾನು ಸ್ಥಾಪನೆಯಾಗಿ 100 ವರ್ಷಗಳ ಒಂದು ಶತಮಾನೋತ್ಸವದ ಅಂಗವಾಗಿ ದೇಶದಾದ್ಯಂತ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಡೆಸ್ಕೊಂಡು ಬರ್ತಾ ಇದೆ. ಈ ಸಮಾಜೋತ್ಸವದ ಅಂಗವಾಗಿ ಶೃಂಗೇರಿನಲ್ಲೂ ಕೂಡ ಹಿಂದೂ ಸಮಾಜೋತ್ಸವ ಆಚರಣಾ ಸಮಿತಿ ಅಂತೇಳಿ ಒಂದು ಸಮಿತಿಯನ್ನು ರಚನೆ ಮಾಡ್ಕೊಂಡಿದ್ದಾರೆ. ಆ ಸಮಿತಿ ಒಳಗಡೆ ನಮ್ಮ ಪಕ್ಷದ ಜಿಲ್ಲಾ ಸಂಯೋಜಕರಾದ ಶ್ರೀ ಕೆ.ಎಂ. ಗೋಪಾಲ್ ಅವರು ಕೂಡ ಒಬ್ಬರು ಸದಸ್ಯರನ್ನಾಗಿ ಅದರಲ್ಲಿ ಸೇರಿಸ್ಕೊಂಡಿರ್ತಕ್ಕಂಥದ್ದು ನಮ್ಮ ಜಿಲ್ಲಾ ಸಮಿತಿ ಮತ್ತು ರಾಜ್ಯ ಸಮಿತಿ ಗಮನಕ್ಕೆ ಬಂದಿರುತ್ತೆ. ಹಾಗೆ ಅಲ್ಲಿ ಹಿಂದೂ ಸಮಾಜೋತ್ಸವದ ನೇತೃತ್ವದಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲೂ ಕೂಡ ವೇದಿಕೆಯನ್ನು ಹಂಚಿಕೊಂಡಿರ್ತಕ್ಕಂಥದ್ದು ಕೂಡ ರಾಜ್ಯ ಮತ್ತು ಜಿಲ್ಲಾ ಪದಾಧಿಕಾರಿಗಳ ಗಮನಕ್ಕೆ ಬಂದಿರುತ್ತೆ. ಈ ಬಗ್ಗೆ ಸ್ಪಷ್ಟೀಕರಣವನ್ನು ಕೂಡ ಅವರಿಂದ ಕೇಳಲಾಗಿ ಅವರು ನೇರವಾಗಿ ನನ್ನಿಂದ ಅದು ತಪ್ಪಾಗಿದೆ, ನಾನು ಆ ಕಾರ್ಯಕ್ರಮಕ್ಕೆ ಹೋಗಬಾರ್ದಾಗಿತ್ತು, ಭಾಗವಹಿಸಬಾರ್ದಾಗಿತ್ತು, ಮತ್ತು ಪತ್ರಿಕಾಗೋಷ್ಠಿಯಲ್ಲೂ ಕೂಡ ನಾನು ಇರಬಾರ್ದಾಗಿತ್ತು ಅಂತಕ್ಕಂಥ ಸ್ಪಷ್ಟೀಕರಣ ಕೂಡ ನೀಡಿದರು. ಅದರ ನಂತರ ಆ ವಿಷಯನ ನಾವು ಗಂಭೀರವಾಗಿ ತಗೊಳ್ಳೋದು ಬೇಡ, ಹಿರಿಯರಿದ್ದಾರೆ ಅಂತೇಳಿ ನಾವು ಕೂಡ ಜಿಲ್ಲಾ ಸಮಿತಿಯ, ರಾಜ್ಯ ಸಮಿತಿ ಎಲ್ಲ ಮುಖಂಡರು ಕೂಡ ಚರ್ಚೆ ಮಾಡ್ಕೊಂಡಿದ್ರು. ಅದರ ನಂತರ ಕೂಡ ನಡೆದಂಥ ಸಭೆಯಲ್ಲಿ ಖುದ್ದಾಗಿ ಭಾಗವಹಿಸಿ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಕೂಡ ಒಂದು ಚಟುವಟಿಕೆಯಲ್ಲಿ ಭಾಗವಹಿಸಿರ್ತಕ್ಕಂಥದ್ದು, ಅಂದರೆ ತಪ್ಪಾಯಿತು ಅಂತ ಸಂದೇಶ ನೀಡಿದ ನಂತರನೂ ಕೂಡ ಅವರೇ ನೀಡಿ ಸಂದೇಶ ಮತ್ತೆ ಪುನಃ ಭಾಗವಹಿಸಿರ್ತಕ್ಕಂಥದ್ದು ಇದು ಪಕ್ಷದ ಮೂಲ ಸಿದ್ಧಾಂತಕ್ಕೆ ವಿರುದ್ಧವಾಗಿದೆ ಅಂತಕ್ಕಂಥ ವಿಚಾರನ ರಾಜ್ಯ ಸಮಿತಿ ಸಭೆಯಲ್ಲಿ ಚರ್ಚೆ ಮಾಡಲಾಗಿ ರಾಜ್ಯ ಸಮಿತಿ ಒಂದು ಆದೇಶ ದಿನಾಂಕ 8/2 ರಂದು ಶನಿವಾರ ನಡೆದಂಥ ಸಭೆಯಲ್ಲಿ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ Chikkamagaluru ಜಿಲ್ಲೆ 4 ಜಿಲ್ಲೆಗಳ ಒಳಗೊಂಡಿರ್ತಕ್ಕಂಥ ಹಾಸನ ವಲಯ ಇದೆ, ವಲಯ ಉಸ್ತುವಾರಿ ಮುಖಂಡರೆಲ್ಲ ಸಭೆ ಸೇರಿ ಮಾತುಕತೆ ಮಾಡಿ ಅವರ ಹಿರಿತನಕ್ಕೂ ಗೌರವ ಕೊಟ್ಟು ಅವರು ಏನು ರಾಜ್ಯ ಜಿಲ್ಲಾ ಸಂಯೋಜಕರಾಗಿದ್ದಾರೆ, ಆ ಜಿಲ್ಲಾ ಸಂಯೋಜಕರ ಹುದ್ದೆಯಿಂದ ಒಂದು ಸಸ್ಪೆನ್ಷನ್ ಇಡಲಾಗಿದೆ. ನಡವಳಿಕೆಯನ್ನು ನೋಡಿಕೊಂಡು ಪಕ್ಷ ಮುಂದಿನ ತೀರ್ಮಾನ ತಗೊಳ್ಳೆಯ ದೃಷ್ಟಿಯಿಂದ ಈ ತಕ್ಷಣದಿಂದ ಜಾರಿಗೆ ಬರುವಂತೆ ಅವರ ಒಂದು ಹುದ್ದೆಯಿಂದ ಅವರನ್ನ ಹುದ್ದೆಯಿಂದ ಮಾತ್ರ ಅಮಾನತು ಮಾಡಿ ಆದೇಶವನ್ನು ಮಾಡಿದೆ. ಅದನ್ನು ಇವತ್ತು ನಾವು ರಾಜ್ಯ ಸಮಿತಿ ಆದೇಶವನ್ನು ಪತ್ರಿಕಾಗೋಷ್ಠಿ ಮುಖಾಂತರ ತಿಳಿಸಿ ಅಂತಕ್ಕಂಥ ಏನು ನಿರ್ದೇಶನವನ್ನು ರಾಜ್ಯ ಸಮಿತಿ ನೀಡಿದ್ರಿಂದಾಗಿ ಇವತ್ತು ರಾಜ್ಯ ನಾಯಕರ ಸಮಕ್ಷಮದಲ್ಲಿ ನಾವೆಲ್ಲರೂ ಈ ಒಂದು ನಿರ್ಣಯವನ್ನು ಈ ತಮ್ಮ ಪತ್ರಿಕಾಗೋಷ್ಠಿ ಮುಖಾಂತರ ತಿಳಿಸ್ತಾ ಇದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಿಎಸ್ಪಿ ಜಿಲ್ಲಾ ಸಂಯೋಜಕರಾದ ಶೃಂಗೇರಿ ಕೆಎಂ ಗೋಪಾಲ್ ರವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಾಯೋಜಿತ ಹಿಂದೂ ಸಮಾಜದ ಶೃಂಗೇರಿ ತಾಲೂಕು ಆಚರಣೆ ಸಮಿತಿ ಸದಸ್ಯರಾಗಿದ್ದು, ಹಿಂದೂ ಸಮಾಜದ ಸಭೆಗಳಲ್ಲಿ ಬಹಿರಂಗವಾಗಿ ಭಾಗವಹಿಸಿರುವುದು ಖಂಡನೀಯ.
ಈ ಸಂಬಂಧ ರಾಜ್ಯ ನಾಯಕರಿಂದ ಸ್ಪಷ್ಟೀಕರಣ ಕೋರಿದ್ದು ಗೋಪಾಲ್ ರವರು ತಾವು ಭಾಗವಹಿಸಿರುವುದು ತಪ್ಪಾಗಿರುವುದೆಂದು ಸಮಜಾಯಿಸಿ ನೀಡಿದ್ದು, ಅನಂತರವೂ ನಡೆದ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವುದನ್ನು ತೀವ್ರವಾಗಿ ಖಂಡಿಸುತ್ತೇವೆ ಎಂದರು.
ಜನರೇ ಅಥವಾ ಕಾರ್ಯಕರ್ತರೇ ಕಟ್ಟಿ ಬೆಳೆಸ್ತಿರುವಂಥ ಪಕ್ಷ ಯಾವುದಾದ್ರು ಇದೆ ಅಂತಂದ್ರೆ ಅದು ಬಹುಜನ್ ಸಮಾಜ ಪಾರ್ಟಿ ಮಾತ್ರ. ಇನ್ಯಾವುದೇ ಪಕ್ಷವನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಪಕ್ಷದಲ್ಲಿ ತನ್ನ ಎದೆಗಾರಿಕೆಯನ್ನು ತೋರಿಸಿ ಈ ಜಿಲ್ಲೆ ಒಳಗಡೆ ಕೋಮುವಾದ ಬೆಳೆದಿದೆ ಅಂತಂದ್ರೆ ಅದು ಶೃಂಗೇರಿ ಮೂಲೆಯಿಂದ ಬೆಳೆದಿರುವಂಥದ್ದು. ನಮ್ಮ ಜಿಲ್ಲೆಯಲ್ಲಿ ಕೋಮುವಾದದ ಅಥವಾ ಜಾತಿವಾದದ ದಳ್ಳುರಿ ಪ್ರಾರಂಭ ಆದ ಒಂದು ನೆಲ ಅಂತೇಳಿ ನಾವು ಹೇಳ್ಬೋದು. ಇಂತಹ ಸಂದರ್ಭದಲ್ಲಿ ಅಲ್ಲಿ ಒಂದು ಎದೆಗಾರಿಕೆಯನ್ನು ತೋರಿಸಿ, ತನ್ನ ಧೈರ್ಯವನ್ನು ತೋರಿಸಿ, ಒಂದು ವಿಚಾರಗಳನ್ನು ಮೈಗೂಡಿಸ್ಕೊಂಡು ತನ್ನ ಸಿದ್ಧಾಂತದಡಿಯಲ್ಲಿ ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತದಲ್ಲಿ ಈ ಸಂವಿಧಾನವನ್ನು ಜಾರಿ ಮಾಡಲಿಕ್ಕೆ ನಾನು ಪಣ ತೊಟ್ಟಿದ್ದೀನಿ ಅಂತ ಹೇಳಿ ಅಲ್ಲಿ ಕಳೆದ 35-40 ವರ್ಷಗಳಿಂದ ಹೋರಾಟ ಮಾಡ್ತಿರುವಂಥ ನಮ್ಮ ಸನ್ಮಾನ್ಯ ಕೆ.ಎಂ. ಗೋಪಾಲ್ ಅವರು ಇವತ್ತು ಜನ ವಿರೋಧಿ, ಸಂವಿಧಾನ ವಿರೋಧಿ ನೀತಿಯನ್ನು ಅನುಸರಿಸ್ತಿರುವಂಥ ಒಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ 100 ವರ್ಷ ಆಯಿತು ಅನ್ನೋ ಕಾರಣಕ್ಕಾಗಿ ಒಂದು ಸಮಾಜೋತ್ಸವ ಏನು ಮಾಡ್ತಾ ಇದ್ರು, ಆ ಕಾರ್ಯಕ್ರಮದ ಆಯೋಜಕರ ಸದಸ್ಯರ ಪಟ್ಟಿಯಲ್ಲಿ ಇವರ ಹೆಸರು, ಜೊತೆಗೆ ಆ ಕಾರ್ಯಕ್ರಮದಲ್ಲಿ ಒಂದು ಕಾರ್ಯಕ್ರಮದ ಪೂರ್ವಭಾವಿಯಾಗಿ ನಡೆದಂಥ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿರುವಂಥದ್ದು ನಮಗೆ ತುಂಬ ನೋವನ್ನು ಉಂಟು ಮಾಡಿದೆ. ಬಹುಶಃ ಇವರು ಯಾವುದೋ ಒಂದು ಹಿಡನ್ ಅಜೆಂಡಾ ಇಟ್ಕೊಂಡು ಆ ಒಂದು ಕಾರ್ಯಕ್ರಮಕ್ಕೆ ಹೋಗಿ ಕೂತಿರ್ಬೋದು ಅಂತೇಳಿ ನಮಗೆ ಒಂದು ಸಂಶಯ ಇದೆ. ಇದನ್ನೆಲ್ಲ ಗಮನಿಸಿರುವಂಥ ಈಗಾಗಲೇ ನಮ್ಮ ಸನ್ಮಾನ್ಯ ಅಧ್ಯಕ್ಷರು ಹೇಳಿದ ಹಾಗೆ ಇದೆಲ್ಲ ಗಮನಿಸಿರುವಂಥ ರಾಜ್ಯ ಸಮಿತಿಯವರು ಅನಿವಾರ್ಯವಾಗಿ ಅವ್ರನ್ನ ಅಮಾನತ್ತು ಮಾಡುವಂಥ ಒಂದು ಆದೇಶವನ್ನು ಕೊಟ್ಟರು. ಆದೇಶದ ಒಂದು ಪ್ರಕಾರ ಇವತ್ತು ತಮ್ಮನ್ನು ಕರೆದು ನಾವಿಲ್ಲಿ ಹೇಳ್ತಾ ಇದ್ವಿ.
ಸುದ್ದಿಗೋಷ್ಠಿಯಲ್ಲಿ ಕೆಟಿ ರಾಧಾಕೃಷ್ಣ, ಗಂಗಾಧರ್, ಬಾಬು, ಜಯಕುಮಾರ್ ಉಪಸ್ಥಿತರಿದ್ದರು.